ಕರ್ನಾಟಕ ಇದೀಗ ಕೊಲೆಗಳ ಮೂಲಕ ಪ್ರಸಿದ್ಧಿಯನ್ನು ಪಡೆಯುತ್ತಿದೆ. ಶಾಂತಿಗೆ ಹೆಸರಾಗಿರುವ ಕರ್ನಾಡು ಸರಣಿ ಕೊಲೆಗಳ ಮೂಲಕ ಕರುಳು ಹಿಂಡುವ ಘಟನೆಗಳಿಗೆ ಸಾಕ್ಷಿಯಾಗುತ್ತಿದೆ. ಹುಬ್ಬಳ್ಳಿಯಲ್ಲಿ ಕೊಲೆಯಾದ ನೇಹಾಳ ರಕ್ತದ ಹಸಿ ಹಸಿಯಾಗಿರುವಾಗಲೇ ಅದೇ ಹುಬ್ಬಳ್ಳಿಯಲ್ಲಿ ಘನಘೋರ ದುರಂತ ನಡೆದಿದೆ. ಅಂಜಲಿ ಎನ್ನುವ ಯುವತಿಯ ಕೊಲೆಯಾಗಿ ಬಿಟ್ಟಿದೆ. ಸರಣಿ ಕೊಲೆಗಳು ಸರ್ಕಾರದ ಆಡಳಿತ ಕಾರ್ಯವೈಖರಿಯನ್ನು ಪ್ರತಿಯೊಬ್ಬ ನಾಗರಿಕರು ಪ್ರಶ್ನಿಸುವಂತಾಗಿದೆ. ಅಂಜಲಿ ಅಂಬಿಗೇರ್ ಕೊಲೆಯನ್ನು ಖಂಡಿಸಿ ಕೊಪ್ಪಳ ಜಿಲ್ಲೆಯ ಕಾರಟಗಿಯಲ್ಲಿ ಮೌನ ಪ್ರತಿಭಟನೆ ಮೂಲಕ ಸ ಪ್ರತಿಭಟಿಸಲಾಯಿತು. ಕಾರಟಗಿ ನಾಗರಿಕರ ವೇದಿಕೆ ಮತ್ತು ತಾಲೂಕಾ ಗಂಗಾಮತಸ್ಥರ ಸಂಘ ಮತ್ತು ನಮ್ಮ ನಾಡು ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಕಾರಟಗಿ ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆರೋಪಿಗಳಿಗೆ ಕೂಡಲೇ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ಹತ್ಯೆ ಇಡೀ ಮಾನವ ಜನಾಂಗಕ್ಕೆ ವಾಕರಿಕೆ ತರಿಸೋಂಥದ್ದು, ಏಸಿಗಾಗಂಥದ್ದು. ಯಾವುದೇ ಒಬ್ಬ ಹೆಣ್ಮಗಳನ್ನ ಬಹಿರಂಗವಾಗಿ ಅದು ಅವ್ರ ಮನೆಗೆ ಹೋಗಿ ಕೊಲೆ ಮಾಡ್ಯಾನ, ನಮ್ಮ ಸಮಾಜ ಎಷ್ಟು ಹದಗೆಟ್ಟಂತ ಕೊಡುತ್ತೆ. ಇದಕ್ಕೆಲ್ಲ ನಾವು ಕಾರಣ. ಇದಕ್ಕಿಂತ ಮುಂಚೆಕ ನೇಹ ಹತ್ಯೆ ನಡೆದಾಗ ಅವು ಎಷ್ಟೊಂದು ಹೋರಾಟ ಮಾಡಿದ್ರೂ ಇವತ್ತಿನವರೆಗೆ ಯಾವುದೇ ರೀತಿ ಕಾನೂನು ಕ್ರಮ ತಗೊಂಡಿಲ್ಲ. ಹಿಡ್ಕೊಂಡಿರ್ಬೋದು, ಜೈಲಿಗೆ ಹಾಕಿರ್ಬೋದು, ಅದ್ರ ಒಂದರಿಂದನೇ ಪರಿಹಾರ ಅಲ್ಲ. ಶಾಶ್ವತ ಪರಿಹಾರ ಮಾಡಕಪ್ಪ ಅಂದ್ರೆ ಅವನಿಗೆ ಅತಿ ಶೀಘ್ರದಲ್ಲಿ ಶಿಕ್ಷೆ ಆಗ್ಬೇಕು. ಇದ್ರ ಜೊತೆಗೆ ಮೊನ್ನೆ ಕೊಡಗಿನಲ್ಲೇ ನಡೀತು. ಒಟ್ಟು ಜನರಿಗೆ ಕಾನೂನು ಭಯ ಇಲ್ಲ. ಇವೆಲ್ಲ ಆಗ್ಬೇಕಪ್ಪ ಅಂತಂದ್ರೆ ನಮ್ಮ ಘನ ಸರ್ಕಾರದವರು ಅತ್ಯಂತ ತ್ವರಿತಗತಿಯಲ್ಲಿ ಇವರನ್ನು ಶಿಕ್ಷೆಗೊಳಪಡಿಸಿದಾಗ ಮಾತ್ರ ಮುಂದೆ ಯಾವುದೇ ರೀತಿಯ ಘಟನೆ ನಡೀಲಿಕ್ಕೆ ಆಸ್ಪದ ಇರಲ್ಲ ಅಂತ ಕೇಳ್ತಾ.
ಹುಬ್ಬಳ್ಳಿಯಲ್ಲಿ ಏನು ಅಂಜಲಿ ಅಂಬಿಗರ್ ಅನ್ನುವಂಥ ಒಬ್ಬ ಮಹಿಳೆಯ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಜೊತೆಗೆ ಇಡೀ ರಾಜ್ಯ ಕೂಡ ತಲೆ ತಗ್ಗಿಸುವಂಥ ಮತ್ತು ಬರ್ಬರವಾಗಿ ಇವತ್ತು ನೇಹಾ ಕೊಲೆಯ ಆದ ನಂತರ ಮತ್ತೊಂದು ಸರಣಿಯ ಈ ಒಂದು ಕೊಲೆಯ ಆಗಿರುವುದು ಅತ್ಯಂತ ಖಂಡನೀಯ. ಹತ್ಯೆಯನ್ನು ಖಂಡಿಸಿ ನಾವೆಲ್ಲರೂ ಕೂಡ ಇವತ್ತು ಕಾರಟಗಿಯಲ್ಲಿ ಆ ಒಂದು ಮೌನ ಪ್ರತಿಭಟನೆ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆತ್ಮೀಯರೇ, ಇಂಥ ಒಂದು ಕೃತ್ಯ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಇದ್ರೂ ಕೂಡ ಇವತ್ತು ಯಾರು ಕೂಡ ಇದನ್ನು ಸಹಿಸಲ್ಲ. ಇಂಥ ವ್ಯಕ್ತಿ ಸಾಕಷ್ಟು ಬರೇ ನಮ್ಮ ನಿಮ್ಮ ನಡುವೆ ಇರ್ತಾರೆ. ನಮ್ಮ ಮಕ್ಕಳ, ಹೆಣ್ಣು ಮಕ್ಕಳ ಭವಿಷ್ಯದ ಪ್ರಶ್ನೆ ಬಂದಾಗ ನಮ್ಮ ಹೆಣ್ಣು ಮಕ್ಕಳನ್ನು ಕಾಪಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಒಬ್ಬ ಈ ಥರ ಒಬ್ಬ ಮಾನಸಿಕ ರೋಗಿ ಅಂತ ಹಲವಾರು ಯುವಕರು ನಮ್ಮ ಜೊತೆಗೆ ಇರ್ತಾರ. ಅಂಥವ್ರ ಬಗ್ಗೆ ನಾವೆಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಂಡು ಆ ಇಂಥ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂಥ ಈ ವ್ಯಕ್ತಿಯನ್ನ ಎಲ್ಲೇ ಇದ್ರೂ ಕೂಡ ಈ ಪೊಲೀಸ್ ಇಲಾಖೆ ಬಹಳಷ್ಟು ನಿಷ್ಕಾಳಜಿ ಮಾಡಿ, ಈಗಾಗಲೇ ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಆ ಆ ಹೆಣ್ಮಗಳು ಕೂಡ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ ಇಲಾಖೆಗೆ ಹೋಗಿ ದೂರು ಕೊಟ್ಟಿರ್ತಕ್ಕಂಥ ವಿಷಯ ಕೂಡ ನಮಗೆ ಗಮನಕ್ಕೆ ಬಂದಿದೆ. ಆದರೂ ಕೂಡ ಪೊಲೀಸ್ ಇಲಾಖೆ ಎಲ್ಲೇ ಒಂದು ಕಡೆ ಆ ಯಮನ ಒಂದು ಹೇಳಿಕೆಯನ್ನ ನಿಷ್ಕಾಳಜಿ ಮಾಡಿ ಇವತ್ತು ಆ ಕೊಲೆಗೆ ಇವರು ಕೂಡ ಪೊಲೀಸ್ ಇಲಾಖೆಯು ಕೂಡ ನಿಷ್ಕಾಳಜಿಯನ್ನು ವಹಿಸಿದೆ. ಇದು ಕೂಡ ನಾವು ಬಹಳಷ್ಟು ಖಂಡಿಸಬೇಕಾಗಿದೆ. ಕೇವಲ ಆ ಗಂಗಾಮತ ಸಮಾಜದ ಮಹಿಳೆ ಅಂತ ಅಲ್ಲ, ಇವತ್ತು ಯಾವುದೇ ಸಮಾಜ ಇದ್ರೂ ಕೂಡ ಅದು ಒಂದು ದೊಡ್ಡ ಅಪರಾಧವಾಗಿರ್ತಕ್ಕಂಥ ವಿಷಯ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಈ ವಿಷಯವನ್ನ ಖಂಡಿಸುವುದಕ್ಕಾಗಿ ನಾವೆಲ್ಲರೂ ಇವತ್ತು ಕಾರಟಗಿಯಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಇವತ್ತು ಅಂಜಲಿ ಅಂಬಿಗರ್ ಇರ್ಬೋದು, ನೇಹಾ ಹಿರೇಮಠ ಇರ್ಬೋದು, ಅಥವಾ ರಾಜ್ಯದ ದೇಶದ ಯಾವುದೇ ಧರ್ಮ ಜಾತಿಯ ವ್ಯಕ್ತಿ ಇರಬಹುದು, ಅವರ ವಿರುದ್ಧ ಏನಿವತ್ತು ಬರ್ಬರ ಹತ್ಯೆ ಆಗಿದೆ, ಇದು ಇಡೀ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಕೃತ್ಯವಾಗಿದೆ. ಇಂಥ ಕೃತ್ಯವನ್ನು ಇಡೀ ಸಮಾಜವೇ ಖಂಡಿಸಬೇಕಾದ ಅವಶ್ಯಕತೆ ಇದೆ. ಯಾಕಂದರೆ ಇದು ಜಾತಿಗೆ ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಒಳ್ಳೆಯದು ಮತ್ತು ಕೆಟ್ಟದ್ದು. ಒಳ್ಳೆಯದು ಯಾರು ಮಾಡ್ತಾರೋ ಅದನ್ನು ಪ್ರೋತ್ಸಾಹ ಕೊಡೋಣ, ಕೆಟ್ಟದ್ದು ಯಾರು ಮಾಡ್ತಾರೋ ಅದನ್ನು ನಿಗ್ರಹಿಸ್ ನಿಗ್ರಹಿಸ್ತಕ್ಕಂಥ ಕಾರ್ಯ ಎಲ್ಲರಿಂದ ಆಗಬೇಕಾಗಿದೆ. ಇದರಲ್ಲಿ ಯಾರೇ ಜಾತೀಯ ಅಥವಾ ಧರ್ಮೀಯ ಅಥವಾ ರಾಜಕೀಯ ಬಣ್ಣ ಬಿಡೋದ್ರ ಅವಶ್ಯಕತೆ ಇಲ್ಲ. ಹತ್ಯೆ ಹತ್ಯೆನೇ. ಯಾಕಂದರೆ ಇವತ್ತು ಒತ್ತಾಯಪೂರ್ವಕವಾಗಿ, ಬಲಾತ್ಕಾರವಾಗಿ, ಬರ್ಬರವಾಗಿ ಹತ್ಯೆ ಮಾಡ್ತಕ್ಕಂಥ ಕೃತ್ಯ ಇಡೀ ಮನುಕುಲವೇ ಖಂಡಿಸ್ತಕ್ಕಂಥ ಕೃತ್ಯವಾಗಿದೆ. ಆ ಕಾರಣ ಇವತ್ತು ಅವರ ಕುಟುಂಬಕ್ಕಾಗಲಿ ಇನ್ನು ಮುಂದೆ ದೇಶಾದ್ಯಂತ ಇಂಥ ಚಟುವಟಿಕೆಗಳು ನಡಿಬಾರದು ಅಂದರೆ ಆ ರೀತಿ ಕೃತ್ಯ ಮಾಡಿದತಕ್ಕಂಥ ವ್ಯಕ್ತಿಗಳಿಗೆ ಉಗ್ರವಾದ ಮತ್ತು ಶೀಘ್ರವಾದ ಶಿಕ್ಷೆ ದೊರೆಯಬೇಕು. ಅಂದಾಗ.
ಕೃತ್ಯಗಳು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಖಂಡನೀಯ. ಇಂಥ ಕೃತ್ಯವನ್ನು ನಾವು ಅದು ಯಾರೇ ಆಗಿರಲಿ, ಯಾವುದೇ ಸಮಾಜದವರಾಗಿರಲಿ, ಯಾವುದೇ ಜಾತಿಯವರಾಗಿರಲಿ, ಅವರ ವಿರುದ್ಧ ನಾವು ಹೋರಾಟ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಆ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಇವತ್ತು ಗಿರೀಶ್ ಸಾವಂತ್ ಅಂತ ವ್ಯಕ್ತಿಯನ್ನ ಮತ್ತು ನೇಹಾ ಹಿರೇಮಠನ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಈ ಘನ ಸರ್ಕಾರದವರು ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಿದಾಗ ಮಾತ್ರ ಇಂಥ ಕೃತ್ಯಗಳು ಮುಂದಿನ ದಿನಮಾನಗಳಲ್ಲಿ ಕಡಿಮೆ ಆಗ್ಬೋದು. ಜೊತೆಗೆ ನಾನೊಂದು ಇವತ್ತು ಇವತ್ತಿನ ಈ ಒಂದು ಮೌನ ಪ್ರತಿಭಟನೆ ಮುಖಾಂತರ ಮಾಧ್ಯಮ ಮಿತ್ರರಲ್ಲಿ ನಾನೊಂದು ವಿನಂತಿಯನ್ನು ಕೂಡ ಮಾಡಿಕೊಳ್ತೀನಿ. ನೇಹಾ ಹಿರೇಮಠರವ್ರದ ಎರಡು ದಿವಸಗಳ ಕಾಲ ನೇಹಾ ಹಿರೇಮಠನ ಕೊಲೆಯನ್ನು ನೀವು ಟಿವಿಯಲ್ಲಿ ತೋರಿಸಿದ್ರಿ, ಆದರೆ ಅಂಜಲಿ ಅಂಬಿಗರರ ಕೊಲೆಯನ್ನ ಇವತ್ತಿಗೆ ಯಾವ ಮಾಧ್ಯಮದಲ್ಲಿ ತೋರಿಸ್ತಕ್ಕಂಥದ್ದು ಇದು ಖಂಡನೀಯ.
ಇವತ್ತು ಯಾವ್ದು ಯಾವುದೇ ಯಾವುದೇ ಆಗಿರಲಿ, ಮಾಧ್ಯಮ ಮಿತ್ರರು, ನಮ್ಮ ದೇಶದಲ್ಲಿ ನಾಲ್ಕು ಕಾರ್ಯ ಅಂಗಗಳಿದ್ದಾಗ ನಾಲ್ಕನೇ ಅಂಗನೇ ನಮ್ಮದು ಮಾಧ್ಯಮ ರಂಗ. ಅಂತರಂಗದಲ್ಲೇ ಇಂಥ ವಿಷಯಗಳನ್ನ ಬಹಿರಂಗಪಡಿಸೇ ಇದ್ರೆ ನಾವೆಷ್ಟು ಪ್ರತಿಭಟನೆ ಮಾಡಿದ್ರೂ ವ್ಯರ್ಥ, ಎಷ್ಟು ಮೌನ ಪ್ರತಿಭಟನೆ ಮಾಡಿದ್ರು ವ್ಯರ್ಥ. ತಾವುಗಳು ಮೊದಲು ಮುಂದಾಗಿ ಇಂಥವನ್ನು ಇಂಥವನ್ನು ತಾವು ಖಂಡಿಸಬೇಕು. ರಾಜ್ಯದ ಜನತೆಗೆ ಮತ್ತು ರಾಜ್ಯ ಸರ್ಕಾರಕ್ಕಾಗಿರಲಿ, ಕೇಂದ್ರ ಸರ್ಕಾರಕ್ಕಾಗಲಿ ಇಂಥ ವಿಷಯಗಳನ್ನ ಮನವರಿಕೆ ಮಾಡುವಲ್ಲಿ ತಾವು ಮುತುವರ್ಜಿ ವಹಿಸಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಇಂಥವು ಆಗದಂತೆ ತಾವು ಕೂಡ ಜಾಗೃತರಾಗಬೇಕು. ಜೊತೆಗೆ ನಾವು ಸಾರ್ವಜನಿಕರು ಕೂಡ ಈ ಮುಂದಿನ ದಿನಮಾನಗಳಲ್ಲಿ ಇಂಥವು ನಮ್ಮ ನಮ್ಮ ಏರಿಯಾದಲ್ಲೇ ಆಗಲಿ, ಇವತ್ತು ಹುಬ್ಬಳ್ಳಿಯಲ್ಲೇ ಆಗಿರ್ಬೋದು, ನಾಳೆ ನಮ್ಮೂರಲ್ಲೇ ಆಗಿರ್ಬೋದು, ಇಂಥ ಕೃತ್ಯಗಳನ್ನು ಆಗದ ರೀತಿಯಲ್ಲಿ ನಾವು ನಾವೆಲ್ಲ ನಮ್ಮೆಲ್ಲ ಯುವಕರಿಗೆ ಕಿವಿ ಮಾತು ಹೇಳ್ಬೇಕು. ಜೊತೆಗೆ ನಮ್ಮ ಮನೆಯ ಯುವತಿಯರಿಗೂ ಕೂಡ ನಾವು ಅವರನ್ನು ಕಾಳಜಿಯಿಂದ ನೋಡಿಕೊಂಡು ಅವರಿಗೊಂದು ಸಹಕಾರ ಬೆಂಬಲ ನೀಡಿದಾಗ ಮಾತ್ರ ಇಂಥವು ನಡೆಯೋಕೆ ಸ ನಡೆಯೋಕ್ಕಾಗಲ್ಲ. ಆದ ಕಾರಣ ನಾವುಗಳೆಲ್ಲರೂ ಇಂಥವುಗಳನ್ನು ಖಂಡಿಸಿ ಮುಂದಿನ ದಿನಮಾನಗಳಲ್ಲಿ ಆಗಲ ಆಗದ ರೀತಿಯಲ್ಲಿ ಸರ್ಕಾರದವರು ಕೂಡ ಎಚ್ಚೆತ್ತುಕೊಂಡು ಅವನಿಗೆ ಕಠಿಣ ಶಿಕ್ಷೆಯನ್ನು ಗುರಿಪಡಿಸ್ಬೇಕಂತೇಳಿ ಇವತ್ತಿನ ಮುಖಾಂತರ ನಾವು ಆ ಸರ್ಕಾರಕ್ಕೆ ಮನವಿ ಮಾಡ್ತೇವೆ.
ಇವರ ಹತ್ಯೆ ಇಡೀ ರಾಜ್ಯವೇ ತಲೆ ತಗ್ಗಿಸುವಂಥ ಹತ್ಯೆಯಾಗಿದೆ. ಇವತ್ತು ನೇಹಾ ಹಿರೇಮಠ ಅವರ ಕೊಲೆಯ ನಂತರ ಇನ್ನೂ ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಇರತಕ್ಕಂಥ ಆ ಒಂದು ಘಟನೆ ಹಾರದ ಹಾರದಂತೆಯೂ ತಕ್ಷಣ ಅಂಜಲಿ ಅಂಜಲಿಯವರು ಆ ಮನೆಯ ಕುಟುಂಬಸ್ಥೆ ಅಂಥ ಮಹಿಳೆಗೆ ಕೊಲೆಗೈದ ವ್ಯಕ್ತಿಗೆ ಉಗ್ರ ಶಿಕ್ಷೆಯಾಗಬೇಕು. ಮತ್ತು ಆ ಕುಟುಂಬಕ್ಕೆ ಸರ್ಕಾರ, ಆ ಕುಟುಂಬ ಕುಟುಂಬದ ಸದಸ್ಯ ಆಯಮ್ಮ ಅವರಿಗೆ ಸರ್ಕಾರ ಸಹಾಯಧನ ನೀಡಿ ಮತ್ತು ಆ ಕೊಲೆಗೈದ ವ್ಯಕ್ತಿಯನ್ನು ತಕ್ಷಣವೇ ಉಗ್ರವಾದ ಶಿಕ್ಷೆಯನ್ನು ನೀಡಬೇಕೆಂದು ನಾನು ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೇನೆ. ಮತ್ತು ಪೊಲೀಸ್ ಇಲಾಖೆ, ಇವತ್ತು ಇಡೀ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯು ಇಂಥ ಘಟನೆಗಳ ಬಗ್ಗೆ ಮುಂಜಾಗ್ರತೆಯ ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಎಚ್ಚರ ವಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಸೋದರಿ ಅಂಜಲಿ ಅಂಬಿಗರವರ ಒಂದು ಕೃತ್ಯನ, ಈ ಒಂದು ಕೊಲೆ ಕೃತ್ಯನ ಖಂಡಿಸಿ ಇವತ್ತು ನಮ್ಮ ಗಂಗಮ್ಮ ಸಮಾಜದಿಂದ ಕಾರಟಗಿಯಲ್ಲೇನೋ ಒಂದು ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯಲ್ಲಿ ನಮ್ಮ ಕಾರಟಗಿಯ ಬೇರೆ ಸಮಾಜದ ಸಮಾಜದವ್ರು ಬಂದು ಭಾಗವಹಿಸ್ತಕ್ಕಂಥದ್ದು ನನಗೆ ಭಾಳ ಸಂತೋಷದ ವಿಷಯ. ಅವ್ರಿಗೂ ಮತ್ತು ಗೌರವ ನಮನಗಳನ್ನು ಸಲ್ಲಿಸ್ತಾ ಈ ಒಂದು ಕೃತ್ಯನ ಖಂಡಿಸ್ತಾ ಈ ಅಂಜಲಿ ಅವರ ಕುಟುಂಬ ಯಾವುದೇ ಕ ಹೆದರಬಾರ್ದು, ಯಾಕಂದರೆ ಅವ್ರ ಜೊತೆ ಈ ಸಮಾಜ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಈ ಅವ್ರು ಇರ್ತಕ್ಕಂಥ ಬಾಡಿಗೆ ಮನೆಯನ್ನು ಬಿಡ್ರಿ ಅಂತೇಳಿ ಆ ಮಾಲಕರು ಇವತ್ತು ಅವ್ರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅವ್ರು ಯಾ ಅವರನ್ನು ಸಹ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಅವ್ರ ಜೊತೆಗೆ ಈ ಸಮಾಜ ಇರುತ್ತೆ ಅಂತೇಳಿ ಭಾವಿಸ್ತಾ ಈ ಕ ಈ ಕೃತ್ಯವನ್ನು ಮತ್ತೊಮ್ಮೆ ಖಂಡಿಸ್ತಾ ನಾನು ಮುಗಿಸ್ತೀನಿ.